ಕರ್ನಾಟಕದ ಎಲ್ಲ ನಾಟಿ ಕೋಳಿ ಸಾಗಾಣಿಕೆ ಮಾಡುವ ರೈತರಿಗೆ ನನ್ನ ನಮಸ್ಕಾರಗಳು. ನಾನು ನಿಮ್ಮ Mulla Jawari Nati Koli Saganike Kendra ಹುಬ್ಬಳ್ಳಿಯ ವತಿಯಿಂದ ಇವತ್ತು ಲೈವ್ ಬರಲಿಕ್ಕೆ ಕಾರಣ ಏನಂದರೆ, ತಾವೆಲ್ಲ ಮೆಸೇಜ್ ಮಾಡ್ತಿದ್ರಿ, ಕಾಲ್ ಮಾಡ್ತಿದ್ರಿ, ಸರ್ ಹಕ್ಕಿ ಜ್ವರ ಏನು ಸರ್, ಏನು ಮಾಡೋದು, ಹೆಂಗೆ ಮಾಡೋದು, ಏನು ಭಯವಾಗ್ತಿದೆ. ದಯವಿಟ್ಟು ಕೋಳಿಯಲ್ಲಿ ಕಾಣುವ ಹಕ್ಕಿ ಜ್ವರ H five one bird flu ಅಂತ ಏನು ಕರಿತೀವಿ, ಅದೊಂದು ಸಾಮಾನ್ಯ ರೋಗ, ಯಾರೂ ಭಯ ಬೀಳುವ ಅವಶ್ಯಕತೆ ಇಲ್ಲ. ನಾರ್ಮಲ್ ಕೋಳಿಗೆ ಯಾವ ಥರ ರೋಗ ಬರುತ್ತೋ ಅದೇ ಅದರಲ್ಲಿ ಇದೊಂದು ಅಂತ ಹೇಳಿದ್ರು ತಪ್ಪಾಗಲ್ಲ. ಕಾಮನು ಮನುಷ್ಯರಿಗೆ ರೋಗ ಬರೋದು ಯಾವ ಥರ ಕಾಮನ್ ಇದೆ, ಅದೇ ಥರ ಪ್ರಾಣಿಗಳು ಪಕ್ಷಿಗಳಿಗೆ ಬರೋದು ಕಾಮನು. ಅದೇ ಥರ ಕೋಳಿಗೆ ಬಂದಿದೆ. ದಯವಿಟ್ಟು ಯಾರು ಹೆದರ್ಲಿಕ್ಕೆ ಹೋಗಬೇಡಿ. ಇದರಿಂದ ಯಾವುದೇ ಅಷ್ಟು ದೊಡ್ಡ ಹೆದರುವಂಥ ಅವಶ್ಯಕತೆ ಇಲ್ಲ. ಇದಕ್ಕೆ ಟ್ರೀಟ್ಮೆಂಟ್ ಇದೆ, ಎಲ್ಲ ಮಾಡ್ತಿದ್ದಾರೆ. ಆಮೇಲೆ ನಾಟಿ ಕೋಳಿಗೆ ಬರ್ತಾ ಇರೋದು ಕಡಿಮೆ. ನಾವು ಎಲ್ಲೇ ಕಾಲ್ ಮಾಡಿ ಕೇಳ್ತಾ ಇದ್ದು ನೋಡ್ತಾ ಇದ್ದೀನಿ, ನಾಟಿ ಕೋಳಿಗೆ ಆ ಥರ ಯಾವುದೇ ಪ್ರಾಬ್ಲಮ್ ಬರ್ತಾಯಿಲ್ಲ. ದಯವಿಟ್ಟು ಯಾರೂ ಹೆದರ್ಲಿಕ್ಕೆ ಹೋಗಬೇಡಿ. ಕರ್ನಾಟಕದ ಪಶುಸಂಗೋಪನೆ ಇಲಾಖೆದವರು ನಮ್ಮ ಜೊತೆ ಇದ್ದಾರೆ, ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇದು ರೋಗ ಜಾಸ್ತಿ ಕಾಣ್ತಾ ಇದ್ದು ನಾವು ನೋಡ್ತಾ ಇದ್ದೀವಿ, ವಿಡಿಯೋ ಮುಖಾಂತರ, ನ್ಯೂಸ್ ಮುಖಾಂತರ ನೋಡ್ತಾ ಇದ್ವಿ. ಇದು ಜಾಸ್ತಿಕ್ಕಿಂತ ಜಾಸ್ತಿ ನಾವು ನೋಡ್ತಾ ಇರೋದು ಒಂದು ಬಾಯ್ಲರ್ ಕೋಳಿಗೆ, ವೈಟ್ ಕೋಳಿಗೆ, ನಾವು ಏನು ಮೀಟ್ ಪರ್ಪಸ್ ಈಟ್ ಮಾಡ್ತಿದ್ದೀವಿ ಆ ಕೋಳಿಗೆ. ನಾಟಿ ಕೋಳಿಯಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ ಇರೋದು ಇರೋದ್ರಿಂದ ನಮಗೆ ಇದು ಯಾವುದೇ ಆ ಥರ ತೊಂದರೆ ಕಾಣ್ತಾಯಿಲ್ಲ. ದಯವಿಟ್ಟು ಯಾರೂ ಹೆದರು ಹೆದರೋ ಅವಶ್ಯಕತೆ ಇಲ್ಲ. ಹೆದರ್ಲಿ ಭಯ ಬೀಳಲಿಕ್ಕೆ ಹೋಗಬೇಡಿ. ಯಾವುದೇ ನಾಟ್ ನಾವು ಅದಕ್ಕೆ ಪ್ರಿಕಾಷನ್ ಏನಿದೆ ನಾನು ನಿಮ್ಗೆ ಹೇಳ್ತೀನಿ. ನೀವು ಮೊದಲು ಫಾರ್ಮ್ ಕ್ಲೀನ್ ಇಟ್ಕೊಳ್ಳಿ, ನೊಣಗ ಬ ನೊಣಗಳು ಬರಲಾರ್ದಂಗೆ ನೋಡ್ಕೊಳ್ಳಿ, ಸ್ಯಾನಿಟೈಸರ್ ಮಾಡ್ತಾಯಿರಿ, ಫಾರ್ಮ್ ಕ್ಲೀನ್ ಮಾಡಿ, ಆಮೇಲೆ ಮಾಸ್ಕನ್ನು ಯೂಸ್ ಮಾಡಿ. First health is wealth. ನಮ್ಮ ಹೆಲ್ತ್ ಚೆನ್ನಾಗಿದ್ರೆ ಎಲ್ಲ ವೆಲ್ತ್ ಆಗಿರುತ್ತೆ ಅಂತ ನಾನು ಹೇಳ್ತೀನಿ. ತಾವು ಮಾಸ್ಕ್ ಯೂಸ್ ಮಾಡಿ, ಯಾವುದೇ ಥರ ಈ ರೋಗದ ಬಗ್ಗೆ ಭಯ ಬೇಡ. ಕೋಳಿಯಲ್ಲಿ ಕಾಣುವ ಇದು ಒಂದು ಸಾಮಾನ್ಯ ರೋಗ ಅಂದರೂ ನಾನು ತಪ್ಪಾಗಲ್ಲ. ಜ್ವರ, ಕೆಮ್ಮು, ನೆಗಡಿ ಯಾವ ಥರ ಇರುತ್ತೆ ಅದೇ ಅದರಲ್ಲಿ ಅದೇ ಟೈಪಲ್ಲಿ ಸಿಮ್ಟಮ್ಸ್ ಇದೆ. ಸೊ ಇದು ಜಾಸ್ತಿ ಜಾಸ್ತಿ ನಾವು ನೋಡ್ತಾ ಇರೋದು ಬಾಯ್ಲರ್ ಕೋಳಿಯಲ್ಲಿ ನೋಡ್ತಾ ಇದ್ವಿ. ಯಾರೂ ಭಯ ಬಿದ್ದು ಅವಶ್ಯಕತೆ ಇಲ್ಲ ಇದರಲ್ಲಿ. ನನಗನ್ಸಿ ಮಟ್ಟಿಗೆ ಯಾರೂ ಭಯ ಬೀಳೋದು ಅವಶ್ಯಕತೆ ಇಲ್ಲ. ಆ ಥರ ನಿಮಗೆ ಏನೋ ಡೌಟ್ಸ್ ಇದ್ದರೆ ನಮ್ಮ ಮೆಸೇಜ್ ಮಾಡಿ, ವಿಡಿಯೋ ಮುಖಾಂತರ ನಮಗೆ ನಿಮ್ಮ ಫಾರ್ಮದು ಬರ್ಡ್ಸ್ದು ವಿಡಿಯೋ ಕಳಿಸ್ಕೊಡಿವಿ, ನಾವು ಏನಿದೆಯಾ ಸಜೆಸ್ಟ್ ಮಾಡ್ತೀವಿ. ದಯವಿಟ್ಟು ಹೆದರ್ಲಿಕ್ಕೆ ಹೋಗಬೇಡಿ. ಯಾವತ್ತಿದ್ರೂ ಕರ್ನಾಟಕ ಪಶುಸಂಗೋಪನೆ ಇಲಾಖೆದವರು ನಮ್ಮ ಬೆನ್ನೆಲುಬಾಗಿ ನಿಂತೇ ನಿಲ್ತಾರೆ. ನಮಗೆ ಏನು ಗೈಡೆನ್ಸ್ ಕೊಟ್ಟಿದ್ದಾರೆ, ಕ್ಲೀನ್ ಮೇಂಟೆನೆನ್ಸ್ ಆಗಲಿ, ಅದ್ರ ಫಾಲೋ ಮಾಡಲಿ. ಯಾವುದೇ ಫಾರ್ಮದವ್ರು ಆಗಲಿ, ಬಾಯ್ಲರ್ ಆಗಲಿ, ನಾಟಿ ಆಗಲಿ, ಫಾಲೋ ಮಾಡಲಿಕ್ಕೆ ಏನೂ ಹೋಗ್ತಾ ಇಲ್ಲ. ಯಾಕಂದರೆ ಪ್ರೊಟೆಕ್ಷನ್ is the ಈಗ ಬೆಸ್ಟ್ ಇವಾಗ. ಯಾಕಂದರೆ ಭಯದ ವಾತಾವರಣ ಬೇಡ. ಏನೋ ನಾವು ಏನು ಫಾಲೋ ಮಾಡಬೇಕು, ಕರ್ನಾಟಕ ಸರ್ಕಾರದ ಪಶುಸಂಗೋಪನೆ ಇಲಾಖೆಯಿಂದ ನಮ್ಗೆ ಏನು ಗೈಡೆನ್ಸ್ ಬರ್ತಾ ಇದೆ, ಆ ಗೈಡೆನ್ಸ್ ಫಾಲೋ ಮಾಡೋಣ. ನಮಗೇನೋ ಹೆದರೋ ಅವಶ್ಯಕತೆ ಇಲ್ಲ ಇದಕ್ಕೆ. ಕೋಳಿಯಲ್ಲಿ ಒಂದು ಸಾಮಾನ್ಯ ರೋಗ, ರೋಗ ಎಲ್ಲರಿಗೂ ಬಂದು ಬರುತ್ತೆ. ಅದರಲ್ಲಿ ಮತ್ತೊಂದು ಬಂದಿದೆ, ಅದಕ್ಕೇನು ವಿಶೇಷ? ಮೊದಲು ಬಂದಿದೆ, ಇವಾಗ ಮತ್ತೆ ಬಂದಿದೆ, ಅದಕ್ಕೇನು ಪ್ರೊಶ್.